ಹತ್ರ ಯಾವ ಮಣ್ಣು ಸಿಕ್ಕುತ್ತೋ ಆ ಮಣ್ಣನ್ನು ಈ ತಟ್ಟೆಯ ಒಳಗಡೆ ಹಾಕೊಳ್ಬೇಕಾಗತ್ತೆ. ಕಲ್ಲೆಲ್ಲ ಇಲ್ಲದೆ ಇರೋ ಥರ ನೀಟಾಗಿ ಆಯ್ದುಬಿಟ್ಟು, ಧೂಳು ಎಲ್ಲ ಇಲ್ಲದೆ ಇರೋ ಥರ, ಆನಂತರ ಬರೀ ಮಣ್ಣನ್ನು ಈ ತಟ್ಟೆಯ ಒಳಗಡೆ ಒಂದು ಮುಕ್ಕಾಲು ಭಾಗ ಹಾಕೊಳ್ಳಿ. ಮುಕ್ಕಾಲು ಭಾಗ ಮಣ್ಣನ್ನು ಹಾಕೊಂಡಿದ ನಂತರ ನೆನೆಸಿಟ್ಟಿರುವಂಥ ಗೋಧಿಯನ್ನು ಇದ್ರ ಮೇಲೆ ಹಾಕೊಳ್ಬೇಕಾಗತ್ತೆ. ಗೋಧಿ ಸಿಪ್ಪೆ ಸಮೇತ ಇರುತ್ತಲ್ಲ, ಅದನ್ನು ಬಾರ್ಲಿ ಅಂತ ಕರೀತಾರೆ. ಅದನ್ನು ಕೂಡ ಈ ಉತ್ತರ ಭಾರತದ ಕಡೆ ಹಾಕ್ತಾರೆ. ಆದರೆ ನಮ್ಮ ಕಡೆ ಅದು ಸಿಗೋದು ಕಷ್ಟ. ಹಾಗಾಗಿ ಗೋಧಿಯನ್ನೇ ನೀವು ನೆನೆಸ್ಬಿಟ್ಟು ಒಂದೆರಡು ದಿನ ನೆನೆಸ್ಬಿಟ್ಟು ಅನಂತರ ಹಾಕೋದ್ರಿಂದ ಬೇಗ ಮೊಳಕೆ ಬರುತ್ತೆ. ನೆನೆಸದೆ ಬರೀ ಒಣಗಿರುವಂಥ ಗೋಧಿಯನ್ನು ಕೂಡ ನೀವು ಈ ಮಣ್ಣಿನ ಮೇಲೆ ಹಾಕ್ಬಿಟ್ಟು ಅನಂತರ ಅದನ್ನು ಕೂಡ ಮೊಳಕೆ ಬರ್ಸ್ಬೋದು, ಪರವಾಗಿಲ್ಲ. ಆದರೆ ಈ ರೀತಿ ಮಾಡೋದ್ರಿಂದ ತುಂಬ ಬೇಗ ಮೊಳಕೆ ಬರುತ್ತೆ. ನೀವು ಈ ಒಂದು ಪ್ರೊಸೀಜರ್ ಏನಿದೆಯಲ್ಲ, ಈ ಘಟಸ್ಥಾಪನೆಯನ್ನು ನವರಾತ್ರಿ ಹಿಂದಿನ ದಿನನೂ ಅಮಾವಾಸ್ಯೆ ದಿನ ಮಾಡ್ಬೋದು, ಅಥವಾ ನವರಾತ್ರಿಯ ದಿನನೇ ಅಂದರೆ ಬೆಳಗ್ಗೆ ನೀವು ಕಳಸ ಸ್ಥಾಪನೆ ಮಾಡ್ತಿರಲ್ಲ, ಆವಾಗೂ ಕೂಡ ನೀವು ಈ ರೀತಿ ಮಾಡ್ಬೋದು. ಇವಾಗ ಆ ಗೋಧಿಯ ಮೇಲೆ ಸ್ವಲ್ಪ ತೆಳುವಾಗಿ ಮಣ್ಣನ್ನು ಹಾಕೊಳ್ಬೇಕು. ಗೋಧಿ ಮುಚ್ಚೋಷ್ಟು ನೀವು ಮಣ್ಣನ್ನು ಹಾಕಿದ್ರೆ ಸಾಕು. ಜಾಸ್ತಿ ಹಾಕ್ಬಿಟ್ರೆ ಅದು ಮೊಳಕೆ ಬರೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಅದೆಲ್ಲ ಕವರ್ ಆಗೋಷ್ಟು ನೀವು ಮಣ್ಣನ್ನು ಹಾಕಿದ್ರೆ ಸಾಕು. ಮಣ್ಣನ್ನು ಹಾಕಿದ ತಕ್ಷಣ ನೀವು ಸ್ವಲ್ಪನೇ ನೀರನ್ನು ಅದ್ರ ಮೇಲೆ ಚುಮುಕ್ಸ್ಬೇಕು. ಸ್ಪ್ರೇಯರ್ ಇದ್ದರೆ ಸ್ಪ್ರೇಯಲ್ಲಿ ನೀವು ನೀರನ್ನ ಸ್ಪ್ರೇ ಮಾಡ್ಬೋದು. ಆ ಥರ ಇಲ್ಲದೇ ಇರೋರು ಕೈಯಲ್ಲೇ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡ್ರೆ ಸಾಕಾಗತ್ತೆ. ಈ ರೀತಿ ಹಾಕೊಂಡ್ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆನ ಹಾಕಿ ಅಗರಬತ್ತಿಯಿಂದ ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಏನೋ ಒಂದು ಈ ವಿಜಯದಶಮಿ ಅಷ್ಟೊತ್ತಿಗೆ ಈ ಹುಲ್ಲು ಚೆನ್ನಾಗಿ ಸೊಂಪಾಗಿ ಬೆಳೆದಿರುತ್ತೆ. ಎಷ್ಟು ಚೆನ್ನಾಗಿ ಹುಲ್ಲು ಬೆಳೆಯುತ್ತೋ ಅಷ್ಟು ಚೆನ್ನಾಗಿ ನಿಮ್ಮ ಭವಿಷ್ಯ ಈ ಮುಂದಿನ ವರ್ಷ ಚೆನ್ನಾಗಿರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಈ ರೀತಿ ಹುಲ್ಲನ್ನು ಬೆಳೆಸ್ತಾರೆ. ನೋಡಿ.